ತಂದೆ ಮಗ ಇಬ್ಬರಿದ್ದರು. ತಂದೆ ತುಂಬ ಓದ್ಕೊಂಡಿದ್ದ, ಯೋಗ ಗೀಗ ಎಲ್ಲ ಮಾಡ್ತಿದ್ದ. ಯೋಗ ಗೀಗ ಎಲ್ಲ ಮಾಡಿ ಮಗನಿಗೆ ಹೇಳ್ದ, ಮಗನೇ ಬಾ, ನೀನೊಬ್ಬನೇ ನನ್ನ ಮಗ, ನಂದು ಮುಂದಿನ ಜನ್ಮ ಅಂತ ಒಂದಿದೆ. ಅಪ್ಪ, ನಿನ್ನ ಮುಂದಿನ ಜನ್ಮ ಗೊತ್ತಾಯ್ತು? ಗೊತ್ತಾಯ್ತು ಕಂದ, ಗೊತ್ತಾಯ್ತು. ಏನು? ನಾನು ಮುಂದಿನ ಜನ್ಮದಲ್ಲಿ ಒಂದು ಕಪ್ಪೆಯಾಗಿ ಹುಟ್ಟುತ್ತೀನಿ. ಆ ಕಪ್ಪೆ ಸತ್ತ ಮೇಲೆ ಮತ್ತೆ ತಿರ್ಗಾ ಮನುಷ್ಯ ಜನ್ಮ ಇದೆ. ನಾನು ಮಾಡಿದ ಯಾವುದೋ ಒಂದು ಪಾಪಕ್ಕೆ ಕಪ್ಪೆ ಜನ್ಮ. ಕಂಡವ್ರು ನೋಡಿ ಒಟ್ಟುಕೊಡ್ತೀವಲ್ಲ, ಅವ್ರಿಗೆ ಮುಂದಿನ ಜನ್ಮದಾಗ ಕಪ್ಪೆ ಜನ್ಮ ಬರ್ತದೆ. ಸುಮ್ಮನೆ ಅದಕ್ಕೆ ಯಾರು ನೋಡಿ ಏನು ಅನ್ಬಾರ್ದು, ಸುಮ್ಮನೆ ಸುಮ್ಮನೆ ಒಟ್ಟುಕೊಡ್ತಿರ್ತಾವೆ. ಏನು ಕಪ್ಪೆ ಒಟ್ಟುಕೊಡ್ತಂಗೆ ಒಟ್ಟುಕೊಡ್ತೀವಿ ಅಂತ ಬೈತಾರೆ. ಅದಕ್ಕೆ ಯಾರು ನೋಡಿ ಬೈಬಾರ್ದು, ಅವ್ರ ಮುಂದಿನ ಜನ್ಮ ಕಪ್ಪೆ ಜನ್ಮ ಅಂತ. ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ಒಟ್ಟುಕೊಡ್ತಿರ್ತಾರಲ್ಲ, ಅವ್ರಿಗೆ ಕಪ್ಪೆ ಜನ್ಮ ಬರ್ತದೆ ಅಂತ ಹೇಳ್ತದೆ ಶಾಸ್ತ್ರ. ನಾನು ಮುಂದಿನ ಜನ್ಮದಲ್ಲಿ ಕಪ್ಪೆಯಾಗಿ ಹುಟ್ಟುತ್ತೀನಿ ಮಗನೇ, ನೀನೊಂದು ಕೆಲಸ ಮಾಡಬೇಕು. ನಾನು ಕಪ್ಪೆಯಾಗಿ ಇಲ್ಲಿ ಮನೆ ಸುತ್ತಮುತ್ತಲೇ ಹುಟ್ಟುತ್ತೀನಿ. ನೀನು ನಾನು ನೀರಿನಿಂದ ಮೇಲೆ ಬಂದ ತಕ್ಷಣ ನನ್ನ ತಲೆ ಮೇಲೆ ಒಂದು ಕಲ್ಲು ಎತ್ತಿ ಹಾಕ್ಬೇಕು. ಅಂದರೆ ಪಟ್ ಅಂತ ನಾನು ಸತ್ತೋಗ್ತೀನಿ, ತಿರ್ಗಾ ಮತ್ತೆ ನನಗೆ ಮನುಷ್ಯ ಜನ್ಮ ಬರ್ತದೆ. ಆ ಆಯ್ತಪ್ಪ ಆಯ್ತಪ್ಪ ಅಂತ ಮಗ ಮುಂದೆ ಒಂದು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ತಂದೆ ಸತ್ತೋದ. ಸಾಯುವಾಗ ಇನ್ನೊಮ್ಮೆ ನೆನಪಿಸಿದ, ಮಗನೇ ಕಪ್ಪೆಯಾಗಿ ಹುಟ್ಟುತ್ತೀನಿ, ಗೋಣೆ ಎತ್ತಿದ ತಕ್ಷಣ ಕಲ್ಲೆತ್ತು ಹಾಕಬೇಕು. ಓಕೆ ಓಕೆ ಸರಿ ಆಯಿತು. ತಂದೆ ಸತ್ತೋದೆಲ್ಲ ಕ್ರಿಯಾಕರ್ಮಗಳು ಮುಗೀತು. ಅವರಪ್ಪ ಹೇಳಿದಂತೆ ಮುಂದೆ ಆರೇಳು ತಿಂಗಳುಗಳಲ್ಲಿ ಅವ್ರ ಮನೆ ಹಿಂದೆ ನಿಂತಿರ್ತಕ್ಕಂಥ ಕೊಳಚೆ ನೀರಿನಲ್ಲಿ ಒಂದು ಕಪ್ಪೆ. ಮಗ ಕಲ್ಲು ಹಿಡ್ಕೊಂಡು ರೆಡಿಯಾಗಿ ಕೂತಿದ್ದ. ಇದ್ದಾಗಲೇ ತಲೆ ಮೇಲೆ ಕಲ್ಲು ಹಾಕ್ತಾರೆ, ಇನ್ನು ತಂದಿನೇ ಕಲ್ಲು ಹಾಕು ಬಡ್ಡಿ ಮಗನೇ ಅಂತ ಹೇಳಿದಾಗ ಬಿಡ್ತಾರ ಮಕ್ಕಳು. ಕಟ್ಟೆ ಮೇಲೆ ಕೂತಿದ್ದ, ಕಪ್ಪೆ ಮೇಲೆ ಬಂತು, ಕಲ್ಲು ಎಸೆಯೋಕೆ ಬುಡ್ಕಂತ ಒಳಗೆ ಹೋಗ್ಬಿಡ್ತು. ಅಯ್ಯೋ ಪಾಪ ಕಪ್ಪೆ ಸ್ವಭಾವ ಇದು ಅನ್ಕೊಂಡು ಮಗ ಮತ್ತೆ ಕೂತ, ಮತ್ತೆ ಒಂದು ಗೋಣ ಮೇಲೆ ಇತ್ತು, ಮತ್ತೆ ತಲೆ ಕಟ್ಬಿಡ್ತು ನನಗೆ. ಕಲ್ಲು ಬದಿಗಿಟ್ಟು ಅವಾಗ ಕಪ್ಪೆ ಮೇಲೆ ಬಂತು. ಏನಪ್ಪ ನೀನು, ನೀನೇ ನಾನು ಎದ್ದ ತಕ್ಷಣ ಕಲ್ಲೆತ್ತಾಕಂತ ಹೇಳಿದಿ, ಈಗ ಮತ್ತೆ ಒಳಗಡೆ ಹೋಗ್ತೀಯ? ಅವಾಗ ಕಪ್ಪೆ ಹೇಳ್ತಂತೆ, ಮಗನೇ ಕಲ್ಲೆತ್ತಾಕ್ಬೇಡಪ್ಪ, ನನ್ನ ಕೊಲ್ಬೇಡ, ಎಷ್ಟು ಆಯುಷ್ಯ ಇದೆ ಅಷ್ಟು ಬದುಕಿಬಿಡ್ತೀನಿ. ಹಾಂ, ಇಲ್ಲಿ ಒಳಗಡೆ ಎಷ್ಟು ರುಚಿ ರುಚಿಯಾದಂಥ ಕ್ರಿಮಿಕೀಟಗಳು ಸಿಗ್ತಾವೆ ಗೊತ್ತಾ ನಂಗೆ ತಿನ್ನೋದಕ್ಕೆ. ಹಾಂ, ಒಳ್ಳೆ ಕೊಳಚೆ ನೀರು, ಆ ಗಮ್ಮನ್ನೋ ವಾಸನೆ, ಅಲ್ಲಲ್ಲಿ ಹುಳುಗಳು, ಮಳೆ ಬಂದಾಗ ಮೇಲೆ ಬಂದು ನೋಡ್ತೀವಿ ಎಷ್ಟು ಆನಂದವಾಗಿದೆ, ಅದಕ್ಕೆ ನಾನು ಕೊಲ್ಲಬೇಡ ಅಂಥೇಳಿ ಮುಳುಗಿದಂಥ ಕಪ್ಪೆ ಮೇಲೆ ಬರಲೇ ಇಲ್ವಂತೆ.